ಶ್ರೀ ಕನಿಕಾ ಪರಮೇಶ್ವರಿ ಅಮ್ಮನವರಿಗೆ ಒಂಬತ್ತು ದಿನಗಳ ಕಾಲ ಸರಸ್ವತಿ ಅಲಂಕಾರ ಹಾಗೂ ನೂತನ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ಸನ್ಮಾನ. ಮೌನಿನಗರದ ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದಸರಾ ಹಬ್ಬದ ಅಂಗವಾಗಿ ಶ್ರೀ ಕನಿಕಾ ಪರಮೇಶ್ವರಿ ಅಮ್ಮನವರಿಗೆ ಒಂಬತ್ತು ದಿನಗಳ ಕಾಲ ಸರಸ್ವತಿ ದೇವಿಯ ಅಲಂಕಾರವನ್ನು ಮಾಡಲಾಯಿತು. ಆರ್ಯವೈಶ್ಯ ಮಹಿಳಾ ಮಂಡಳಿಯ ಮಹಿಳಾ ಸದಸ್ಯರಿಂದ ದಸರಾ ಅಂಗವಾಗಿ ವಿವಿಧ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ನಂತರ ಆರ್ಯವೈಶ್ಯ ಯುವಜನ ಸಂಘ ವಾಸವಿ ಯುವ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಬಸವರಾಜ್ ಶೆಟ್ಟಿ ವೆಲ್ಲೂರ್ ಹಾಗೂ ನೂತನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿರುವಂತಹ ಶ್ರೀಕಾಂತ್ ಶೆಟ್ಟಿ ಇವರಿಗೆ ವಾಸವಿ ವನಿತಾ ಸಂಘದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಅಲ್ಲ, ನಿಮ್ ಪ್ರೋತ್ಸಾಹ ಯಾವಾಗಲೂ ನಮ್ಮ ವನಿತಾ ಸಂಘದ ಮೇಲೆ, ಮಹಿಳಾ ಮಂಡಳಿ ಮೇಲೆ ಇರ್ತೈತಿ ನಮಗ. ಹಾ.
ಈ ಸಂದರ್ಭದಲ್ಲಿ ವಾಸವಿ ವನಿತಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರಿಂದಾ ರಾಘವೇಂದ್ರ, ಕಾರ್ಯದರ್ಶಿಗಳಾದ ಶ್ರೀಮತಿ ವಿಮಲಾ ಸಂತೋಷ್, ಗೌರವ ಅಧ್ಯಕ್ಷರಾಗಿರುವ ಶ್ರೀಮತಿ ವಿಜಯ ಶ್ರೀಧರ್ ಹಾಗೂ ಸಂಘದ ಎಲ್ಲ ಸದಸ್ಯರು ಮತ್ತು ಮಹಿಳಾ ಮಂಡಳಿಯ ಅಧ್ಯಕ್ಷರು ಶ್ರೀಮತಿ ಜಿ ಲಕ್ಷ್ಮಿ ಮತ್ತು ನಾಗರಾಜ್ ಶೆಟ್ಟಿ ಚಿಕ್ಕಲ್ಪರ್ವಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಜೈ ವಾಸವಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಮ್ಮ ನಗರೇಶ್ವರ ದೇವಸ್ಥಾನದಲ್ಲಿ ಆರ್ಯವೈಶ್ಯ ಮಹಿಳಾ ಮಂಡಳಿಯಿಂದ ಆ, ದಿನ ದೇವಿ ಪ್ರತಿನಿತ್ಯ ದೇವಿಗೆ ಒಂಬತ್ತು ಅಲಂಕಾರಗಳನ್ನು ಮಾಡಲಾಯಿತು. ಮೊದಲನೇ ದಿನ ಬಳೆಯ ಅಲಂಕಾರ, ಎರಡನೆಯ ದಿನ ಅರಿಶಿನ ಕೊಂಬುದ ಅಲಂಕಾರ, ಆಮೇಲೆ ನವಿಲುಗರಿಯ ಅಲಂಕಾರ, ಜ- ಗೆಜ್ಜೆ ವಸ್ತ್ರದ ಅಲಂಕಾರ, ಪರ್ವತಾದೇವಿಯ ಅಲಂಕಾರ ಮತ್ತು ವೀಳೆದೇವಿಯ ಅಲಂಕಾರ, ಇಂದು ಒಂದು ಅಂಗಾಳಮ್ಮ ದೇವಿ ಅಂದ್ರೆ ಇವತ್ತು ಸರಸ್ವತಿ ದೇವಿಯ ಅಲಂಕಾರವನ್ನು ಮಾಡಲಾಯಿತು. ಹೀಗೆ ನಾವು ಪ್ರತಿ ವರ್ಷವೂ ಇದೇ ತರ ಒಂದು ಒಂದು ಟೀಮ್ನವರು ಮಾತಾಡ್ಕೊಂಡು ಒಂದೊಂದು ದೇವಿಗೆ ಅಲಂಕಾರವನ್ನು ಹಾಕ್ ದೇವಿಗೆ ಅಲಂಕಾರವನ್ನು ಮಾಡಿ ನಾವು ಖುಷಿ ಪಡ್ತೇವೆ ನಾವು.
ಜೈ ವಾಸವಿ, ಜೈ ಜೈ ವಾಸವಿ, ವಾಸವಿ ಮಾತಾ ಕಿ.